ರಾಜ್ಯ ರಾಜಕೀಯದ ಮಹಾಸ್ಫೋಟಕ ಸುದ್ದಿ. ನವೆಂಬರ್ ಕ್ರಾಂತಿನ ರಾಜಕೀಯ ಸುನಾಮಿನ. ರಾಜ್ಯ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಗೊತ್ತಾ? ಗುಪ್ತಚರ ಇಲಾಖೆಯಿಂದ siddaramaiah ಸಿಕ್ಕಿರುವ ಅಚ್ಚರಿ ರಿಪೋರ್ಟ್ ಏನು ನೋಡ್ತಾ ಹೋಗೋಣ. ರಾಜ್ಯ ರಾಜಕೀಯದ ಮಹಾಸ್ಫೋಟಕ ಸುದ್ದಿ ಇದು. ರಾಜ್ಯ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಸದ್ಯಕ್ಕೆ? ನವೆಂಬರ್ನಲ್ಲಿ ಕ್ರಾಂತಿ ಅಂತ ಇದ್ರಲ್ಲ, ಅದು ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರುವ ಕ್ರಾಂತಿಯ ಅಥವಾ ರಾಜಕೀಯ ಸುನಾಮಿಯ? ಗುಪ್ತಚರ ಇಲಾಖೆಯಿಂದ siddaramaiah ಅವರ ಕೈಗೊಂದು ಅಚ್ಚರಿ ರಿಪೋರ್ಟ್ ಸಿಕ್ಕಿದೆಯಂತೆ. ಸರ್ಕಾರದಲ್ಲಿ ಆಗ್ತಾ ಇರುವ ಚರ್ಚೆಯ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿರುವ ರಿಪೋರ್ಟ್ ಅದು. ಕೇಂದ್ರ ಸಚಿವರ ಮಾಹಿತಿ ಸಂಗ್ರಹದ ಬಗ್ಗೆ ಸಿಎಂಗೆ ಮಾಹಿತಿ ಇದೆ. ಸಾಕಷ್ಟು ಕುತೂಹಲ ಮೂಡಿಸ್ತದೆ ಗುಪ್ತಚರ ಇಲಾಖೆಯ ರಿಪೋರ್ಟ್. ಅಂದ್ರೆ ಕೇಂದ್ರದಲ್ಲಿ ಯಾರೇ ಇರೋದು ಗೊತ್ತಾಗಿದೆಯಲ್ಲ ನಿಮ್ಗೆ, ಅವರು ರಾಜ್ಯದಲ್ಲಿರೋ ಕಾಂಗ್ರೆಸ್ ನಾಯಕರ ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ಕೊಂಡಿದಾರಂತೆ. ಏನೇನ್ ಚರ್ಚೆ ಆಗ್ತಾ ಇದೆ, ಯಾರಿಗೆ ಅಸಮಾಧಾನ ಇದೆ, ಯಾರಿಗೆ ಬೇಗುದಿ ಇದೆ, ಯಾರಿಗೆ ಯಾವ್ದ್ರಲ್ಲಿ ನಿರಾಸೆ ಇದೆ, ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರಂತೆ. ಹಾಗಾದ್ರೆ ಏನಾಗ್ಬೋದು? ರಾಜಕೀಯ ಸುನಾಮಿ ಏನಾದ್ರೂ ಆಗುತ್ತಾ? ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಇತ್ತೀಚಿನ ದಿನದ ನೆನಪಿಸ್ಕೊಳ್ಳೋದಾದ್ರೆ ಮುಂಬೈ ಫ್ಲೈಟ್ ಎತ್ಕೊಂಡು ಶಾಸಕರುಗಳು ಹೆಂಗ್ ಓಡೋಗಿದ್ರು ಅನ್ನೋದನ್ನ ಗಮನಿಸಿದ್ರಿ. ಅದಾಗ್ತಾ ಇದ್ದಂತೆ ಸರ್ಕಾರ ಹೆಂಗ್ ದಬಕ್ ಅಂತ ಬಿತ್ತು ಅಂತಲೂ ನೋಡಿದ್ರಿ. ಇದೇ ಕಾಂಗ್ರೆಸ್ ಇತ್ತು ಅವಾಗ. ಇದೇ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ನಡೆಸಿದ್ರು. ಅಂತಹ ಬೆಳವಣಿಗೆಗೆ ಏನಾದ್ರು ಪ್ರಯತ್ನ ಪಡ್ತಾ ಇದ್ದಾರಾ? ಆಗ ನಂಬರ್ಸ್ ವಿಪರೀತ ಕಡಿಮೆ ಇತ್ತು, ಬಟ್ ಈಗ ಮೆಜಾರಿಟಿ ಇದೆ. ಆ ಪ್ರಮಾಣದ ಶಾಸಕರುಗಳನ್ನ ಯಾಕೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ? ಏನಿರ್ಬೋದು ಇದರ ಹಿಂದಿನ ಸೀಕ್ರೆಟ್ ಏನು? ಏನ್ ಮಾಡಕ್ ಹೊರಟಿದ್ದಾರೆ? ಸುನಾಮಿ ಏನಾದ್ರೂ ಆಗುತ್ತಾ ರಾಜ್ಯದಲ್ಲಿ? ಹಾಗಾದ್ರೆ ಕುದುರೆ ವ್ಯಾಪಾರ ಏನಾದ್ರೂ ಆಗುತ್ತಾ? ಸದ್ದಿಲ್ಲದೆ ಕಾಂಗ್ರೆಸ್ ಶಾಸಕರಿಗೆ ಗಾಳ ಹಾಕ್ತಾ ಇದ್ದಾರಾ? ನವೆಂಬರ್ ಕ್ರಾಂತಿಗೂ ಮುನ್ನ ಕಾಂಗ್ರೆಸ್ ಶಾಸಕರನ್ನ ಆ ಒಬ್ಬ ನಾಯಕ ಟಚ್ ಮಾಡಿದಾರಂತೆ. ಸೆಂಟ್ರಲ್ನ ಮಿನಿಸ್ಟರ್ ಒಬ್ರು ರಾಜ್ಯದ ಕಾಂಗ್ರೆಸ್ ಶಾಸಕರನ್ನ ಟಚ್ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಖುದ್ದು ಕರೆ ಮಾಡಿ ದೀಪಾವಳಿಯ ವಿಶಸ್ನ ತಿಳಿಸಿದಾರಂತೆ. ಜೊತೆಗೆ ಸರ್ಕಾರದ ವೈಫಲ್ಯಗಳ ಕುರಿತು ಮಾತುಕತೆ ನಡೆಸಿದಾರಂತೆ. ವಿಶ್ ಮಾಡಿದ ತಕ್ಷಣ ಏನೋ ಆಗ್ಬಿಡುತ್ತಾ ಅಂದ್ರೆ ಅದೆಲ್ಲ ಇಲ್ಲಿ ಹೈಲೈಟ್ ಮಾಡ್ಬೇಕಾಗಿರೋದು. ಯಾವಾಗ್ಲೂ ಇಲ್ದೆಲ್ಲ ಇದ್ದವ್ರು ಈಗ ಯಾಕೆ ಕಾಲ್ ಮಾಡ್ತಾ ಇದ್ದಾರೆ, ಏನಂತ ಚರ್ಚೆ ಮಾಡಿದ್ದಾರೆ, ಏನೆಲ್ಲ ಪ್ರಸ್ತಾಪ ಆಗಿದೆ, ಶಾಸಕರುಗಳಿಗಿರೋ ಅಸಮಾಧಾನವನ್ನೇನಾದ್ರೂ ಕೇಳಿದಾರಾ, ಬಗೆಹರಿಸ್ಕೊಡ್ತೀವಿ ಅಂತ ಏನಾದ್ರೂ ಮಾತಾಡಿದಾರಾ, ಗಂಭೀರವಾಗಿ ತಗೊಂಡಿದಾರಂತೆ siddaramaiah ರಿಪೋರ್ಟ್ನ. ಯಾವ್ಯಾವ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನುವ ಮಾಹಿತಿಯನ್ನ siddaramaiah ಈಗ ಸಂಗ್ರಹ ಮಾಡ್ತಾ ಇದ್ದಾರೆ. ಈ ವೇಳೆ ಅಸಮಾಧಾನಿತರ ಮೇಲೆ ಬಿಜೆಪಿ ಹೈಕಮಾಂಡ್ ಕಣ್ಣಿಟ್ಟಿದೆ. siddaramaiah ಅವರ ಕೈ ಸೇರಿದೆ ಈಗ ಗೌಪ್ಯ ಮಾಹಿತಿ. ಓಕೆ, ಮೈತ್ರಿ ಇದ್ದಾಗ, ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಸರ್ಕಾರ ಬಂದಾಗ ಆದಂತಹ ಬೆಳವಣಿಗೆಯನ್ನ ಸದ್ಯಕ್ಕೆ ಏನಾದ್ರೂ ನಾವು ಗಮನಿಸಬಹುದಾ? ಅಂತ ಬೆಳವಣಿಗೆ ಆಗೋ ಸಾಧ್ಯತೆ ಇದೆಯಾ? ಬಹುತೇಕ ಡೌಟ್. ಈಗ ಅಂತಹ ಕೆಲಸಕ್ಕೆ ಏನಾದ್ರೂ ಕೈ ಹಾಕಿದ್ರೆ ವಿಪರೀತ ತಲೆ ಓಡಿಸ್ಬೇಕಾಗತ್ತೆ. ಯಾಕಂದ್ರೆ ಈಗೇನ್ ಮೈತ್ರಿ ಇಲ್ಲ, ಆ ಕಡೆಯಿಂದ ಒಂದ್ ನಾಲ್ಕು, ಈ ಕಡೆಯಿಂದ ಒಂದೆರಡು ತಗೊಂಡ್ರೆ ಶಾಸಕರುಗಳನ್ನ ಬಿದೋಗ್ಬಿಟ್ಟು ಸರ್ಕಾರ ನಂಗೇನಿಲ್ಲ, ತೀರಾ ಮೆಜಾರಿಟಿಲಿ ಬಂದಿದ್ದಾರೆ, ಮೆಜಾರಿಟಿಯಲ್ಲಿದ್ದಾರೆ. ಹಂಗಿದ್ದೂ ಕೂಡ ಈ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ಏನಿರ್ಬೋದು ಇದರ ಹಿನ್ನೆಲೆ, ಏನ್ ಚರ್ಚೆ ಆಗ್ತಾ ಇರ್ಬೋದು, ಆ ಮಾಸ್ಟರ್ ಪ್ಲಾನ್ ಏನಿರ್ಬೋದು, ಯಾವ ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇದ್ದಾರೆ siddaramaiah? ಈಗ ಇದ್ದಕ್ಕಿದ್ದಂತೆ ಯಾರ್ಯಾರನ್ನ ಅವರು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಅವ್ರಗಳ ಲೆಕ್ಕವನ್ನ ಅಥವಾ ಅವ್ರ ಲಿಸ್ಟ್ ಕೈ ಹಾಕ್ತಾ ಇದ್ದಾರಂತೆ, ಗಮನಿಸ್ತಾ ಇದ್ದಾರೆ, ಅವ್ರ ಲಿಸ್ಟ್ ಏನಿದೆ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ತೆಗಿಯಕ್ಕೆ. ಓಕೆ, ಸೊ ಕಾಂಗ್ರೆಸ್ ಈಗ ಏನ್ ಬಿಜೆಪಿ ಸೆಂಟ್ರಲ್ ನಲ್ಲಿ ಅಧಿಕಾರ ಮಾಡ್ತಾ ಇದೆ, ಅವ್ರು ಸುಮ್ಮನೆ ಕೂತಿಲ್ಲ. ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ನ ಅಥವಾ ಸರ್ಕಾರವನ್ನ ಅಲ್ಲಾಡ್ಸೋಕೆ ಪ್ರಯತ್ನಗಳಾಗ್ತಾ ಇದೆ, ಸರ್ವ ಪ್ರಯತ್ನಗಳು. ಒಂದ್ ಕಡೆ ರಾಜ್ಯದಲ್ಲಿ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ, siddaramaiah ಚೇಂಜ್ ಆಗ್ತಾರೆ, ಸಿಎಂ ಕುರ್ಚಿ ಬದಲಾವಣೆ ಆಗುತ್ತೆ, ಈ ಒಂದು ಗೋಜಲುಗಳೇ ಇರುವಾಗ ಇದನ್ನ ಎನ್ಕ್ಯಾಶ್ ಮಾಡ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದಾರಾ? ಇನ್ನು ಕ್ಯಾಬಿನೆಟ್ ರೀಶಫಲ್ ಆಗಿಲ್ಲ, ಆಗ್ಬೇಕಿತ್ತು, ಎಲ್ಲ ಹೊಂದ್ಕೊಂಡಂಗಾಗಿದ್ರೆ ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು. ಸೊ ಅಸಮಾಧಾನಿತರನ್ನ ಟಚ್ ಮಾಡುವ ಪ್ರಯತ್ನ ಏನಾದ್ರೂ ಆಗಿದ್ಯಾ? ಮತ್ತು ಯಾರವರು ನಮ್ಮ ರಾಜ್ಯದವರೇನಾ? ಯಾರ್ಯಾರನ್ನೆಲ್ಲ ಮೀಟ್ ಮಾಡಿದ್ದಾರೆ? ದೀಪಾವಳಿ ವಿಶೇಷ ತಿಳಿಸಿದಾರಂತೆ. ಅಂದ್ರೆ ದೀಪಾವಳಿ ಹಬ್ಬದ ಶುಭಾಶಯಗಳು ಕಣ್ರಿ ಅಂತ ಫೋನ್ ಮಾಡಿ ತಿಂಡಿ ಆಯ್ತೇನ್ರಿ, ಊಟ ಆಯ್ತೇನ್ರಿ ಅಂತ ಕೇಳಿರಲ್ಲ. ದೀಪಾವಳಿ ಹಬ್ಬ ಒಂದು ನೆಪ, ಅದರ ಜೊತೆ ಆಗಿರುವ ಚರ್ಚೆ ಏನು ಅನ್ನೋದೇ ಮ್ಯಾಟರ್. ಎಷ್ಟ್ ಜನಕ್ ಮಾಡಿದ್ದಾರೆ ಅಂಡ್ ಈ ಕಡೆಯಿಂದ ಏನು ಉತ್ತರ ಸಿಕ್ಕಿದೆ, ರೆಸ್ಪಾಂಡ್ ಏನಾಯ್ತು, ಹೇಗಾಯ್ತು? ಅಗೇನ್ ಮೈತ್ರಿ ಸರ್ಕಾರದಲ್ಲಾಗಿತ್ತಲ್ಲ ಅಂತಹ ಮೇಜರ್ ಡೆವಲಪ್ಮೆಂಟ್ ಏನಾದ್ರೂ ಆಗುತ್ತಾ? ಬಹಳ ಕುತೂಹಲ ಮೂಡಿಸ್ತಾ ಇದೆ, ಬಹಳ ಕುತೂಹಲ ಮೂಡಿಸ್ತಾ ಇದೆ. ಒಂದ್ ಕಡೆ ರಾಜ್ಯದಲ್ಲಿ ನವೆಂಬರ್ನಲ್ಲಿ ಏನಾದ್ರೂ ಒಂದು ದೊಡ್ಡ ಚೇಂಜಸ್ ಆಗ್ಬೋದು ರಾಜ್ಯ ಸರ್ಕಾರ ಅಥವಾ ಕಾಂಗ್ರೆಸ್ನಲ್ಲಿ ಅಂತ ನಿರೀಕ್ಷೆ ಇತ್ತು, ಚರ್ಚೆಗಳಾಗ್ತಾ ಇದೆ, ಗದ್ದಲಗಳಾಗ್ತಾ ಇದೆ. ಒಬ್ಬೊಬ್ಬ ಲೀಡರ್ ಒಂದೊಂದು ರೀತಿ ಸ್ಟೇಟ್ಮೆಂಟ್ ಅನ್ನ ಬೆಳಗ್ಗೆ ಒಬ್ರು, ಸಂಜೆ ಇನ್ನೊಬ್ರು ಇನ್ನೊಂದು ರೀತಿಯಾಗಿ ಕೊಡ್ತಾ ಇದ್ದಾರೆ. ಇದರ ನಡುವೆ ಸದ್ದಿಲ್ಲದೆ ಕಾಂಗ್ರೆಸ್ MLAಗಳನ್ನ ಕಲೆಕ್ಟ್ ಮಾಡೋಕೆ ಅಥವಾ ಅವ್ರನ್ನ ಸಂಪರ್ಕ ಮಾಡುವ ಪ್ರಯತ್ನ ಕೇಂದ್ರದಿಂದ ಆಗಿದೆಯಂತೆ. ಕೇಂದ್ರದ ಸಚಿವರೊಬ್ಬರು ದೀಪಾವಳಿ ಹಬ್ಬವನ್ನ ನೆಪವಾಗಿಟ್ಕೊಂಡು ವಿಶಸ್ ತಿಳಿಸೋದರ ಮುಖಾಂತರ ಅವರ ಇಂಗಿತ ಏನು, ಅವರ ಆಸೆ ಏನು, ಅವರ ಅಸಮಾಧಾನ ಏನು, ಪಕ್ಷದಲ್ಲಿ ಅವರಿಗೆ ಮನ್ನಣೆ ಎಷ್ಟು ಮಟ್ಟಿಗೆ ಇದೆ ಅಥವಾ ಇಲ್ಲ, ಅವ್ರಿಗಿರೋ ಅಸಮಾಧಾನ ಏನು, ಬೇಗುದಿ ಏನು, ಇದನ್ನೆಲ್ಲ ನಾವು ಎನ್ಕ್ಯಾಶ್ ಮಾಡ್ಕೊಳ್ಳೋಣ, ನಮ್ಮಲ್ಲಿ ಬನ್ನಿ, ನಾವು ನೋಡ್ಕೊಳ್ತೀವಿ, ಬರ್ತೀರಾ, ಫ್ಲೈಟ್ ಟಿಕೆಟ್ ಬುಕ್ ಮಾಡೋದಾ, ಇಂಥದ್ದೇನಾದ್ರೂ ಚರ್ಚೆ ಆಗಿದೆಯಾ? siddaramaiah ವಿಚಾರ ಸಿಗ್ತಾ ಗೊತ್ತಾಗ್ತಾ ಇದ್ದಂತೆ ಅಲರ್ಟ್ ಆಗಿದಾರಂತೆ. ಒಂದು ಗುಪ್ತಚರ ಇಲಾಖೆಯಿಂದ ರಿಪೋರ್ಟ್ ಸಿಕ್ಕಿದೆ, ಹಿಂಗಿಂಗೆ ನಿಮ್ಮ ಶಾಸಕರಿಗೆ ಮೀನಿಗೆ ಗಾಳ ಹಾಕೋ ರೀತಿಯಲ್ಲಿ ಹಾಕ್ತಾ ಇದ್ದಾರೆ ಅಂತ. ಈಗ siddaramaiah ಅವ್ರಿಗೆ ಟಾಸ್ಕ್ ಏನಪ್ಪಾ ಅಂದ್ರೆ ಯಾರ್ಯಾರಿಗೆ ಕಾಲ್ ಮಾಡುವ ಅಂದ್ರೆ ಕರೆಕ್ಟ್ ಆಗೋ ಪ್ರಯತ್ನಗಳಾಗಿದೆ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ. ಮತ್ತೇನಾದ್ರೂ ಕುದುರೆ ವ್ಯಾಪಾರ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ಬೋದಾ? ಮೈತ್ರಿ ಇತ್ತಲ್ಲ ಜೆಡಿಎಸ್ ಮತ್ತು ಕಾಂಗ್ರೆಸ್, ಆ ಬೆಳವಣಿಗೆಯನ್ನ ಈ ಸಲ ಏನಾದ್ರೂ ನಿರೀಕ್ಷೆ ಮಾಡ್ಬೋದಾ?
ಎಸ್ ವಿದ್ಯಾ, ರಾಜ್ಯದಲ್ಲಿ ಆಗ್ತಿರುವಂತಹ ನವೆಂಬರ್ ಕ್ರಾಂತಿಯ ಸದ್ದು ದಿನದಿಂದ ದಿನಕ್ಕೆ ಜೋರಾಗಿ ಕೇಳ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ತಿರುವುಗಳನ್ನ ಪಡೆದುಕೊಳ್ತಾ ಇರುವಂತದ್ದು. DCM dk shivakumar CM ಆಗ್ಲೇಬೇಕನ್ನುವಂತ ಕನಸನ್ನ ಕಂಡು ಹೈಕಮಾಂಡ್ ನಾಯಕರ ಕದವನ್ನ ತಟ್ತಿದ್ದಾರೆ. ಆದ್ರೆ DCM dk shivakumar ಅವರಿಗೆ ಇಲ್ಲಿವರೆಗೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿಗಳು ಒಂದ್ ಕಡೆ ಆದ್ರೆ, ನವೆಂಬರ್ 21 ಇಲ್ಲ 26ಕ್ಕೆ ಪದಗ್ರಹಣ ಕಾರ್ಯಕ್ರಮ ಆಗತ್ತಿರುವಂತಹ ಒಂದು ಮಾಹಿತಿ ಈಗ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಪ್ರಮುಖವಾಗಿ ಪ್ರಾದೇಶಿಕ ಪತ್ರಿಕೆ ಒಂದು ಈ ಒಂದು ಸುದ್ದಿಯನ್ನ ಬರೆದಿರೋದ್ರಿಂದ cm siddaramaiah ಅವರು ಕೂಡ ಈ ಬಗ್ಗೆ ಅಸಮಾಧಾನ, ಆಕ್ರೋಶ ಹೊರಹಾಕಿ ಗರಂ ಆಗಿರುವಂತದ್ದು. ಯಾಕಂದ್ರೆ DCM dk shivakumar cm siddaramaiah ನಡುವೆ ಪವರ್ ಶೇರಿಂಗ್ ಒಪ್ಪಂದ ಆಗಿದೆಯಾ ಇಲ್ಲ ಅನ್ನುವಂಥದ್ದೇ ಇನ್ನೂ ಕ್ಲಾರಿಟಿ ಬೆಳವಣಿಗೆಗಳು ಚರ್ಚೆಗಳಾಗ್ತಿರುವಂತದ್ದು.
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. Thank you Durgesh ಡೀಟೇಲ್ಸ್ಗೆ. So ಏನಾದ್ರೂ ಒಂದು ಮೇಜರ್ ಡೆವಲಪ್ಮೆಂಟ್ ಆಗುತ್ತಾ ಅಂದ್ರೆ ಹೌದು ಅನ್ನುವ ಸೂಚನೆಗಳು ಸಿಗ್ತಾ ಇದೆ. ಸೊ ಕಾಂಗ್ರೆಸ್ನಲ್ಲಿರೋರೇ ಹೇಳ್ದಂಗೆ ನವೆಂಬರ್ನಲ್ಲಿ ಏನೋ ಆಗುತ್ತೆ, ಏನಾಗುತ್ತೆ? ಬರೀ ಕಾಂಗ್ರೆಸ್ಗೆ ಮಾತ್ರ ಸೀಮಿತ ಆಗಿರುತ್ತಾ ಅದು, ಅಥವಾ ಬಿಜೆಪಿಯ ಹಸ್ತಕ್ಷೇಪ ಇರುತ್ತಾ ಸೆಂಟ್ರಲ್ನಿಂದ ಗೊತ್ತಾಗ್ತಾ ಇಲ್ಲ. ರಾಜ್ಯದಲ್ಲಿ ಬಿಜೆಪಿಯ ರೆಬಲ್ಸ್ ಟೀಮ್ ಮತ್ತೆ ಆಕ್ಟಿವ್ ಆಗಿದೆ. ಬಿಜೆಪಿ ರೆಬಲ್ಸ್ ಟೀಮ್ನಿಂದ ಹೊಸ ಆಟ ಶುರು ಮಾಡಿದಾರಾ? ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಬಿಜೆಪಿ ಭಿನ್ನರ ಸಭೆ. ಬಿಜೆಪಿಯಲ್ಲಿದ್ದ ರೆಬಲ್ಸ್ ಟೀಮ್ ಮತ್ತೆ ಆಕ್ಟಿವ್ ಆಗಿದೆ. ಈಗ ಹೊಸ ಆಟ ಶುರು ಮಾಡ್ಕೊಂಡಿದ್ದಾರಂತೆ. ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಒಂದು ಮೀಟಿಂಗ್ ಸೇರಿದ್ದಾರೆ. ಬಿಜೆಪಿ ರೆಬಲ್ಸ್ ಬಣದ ಜೊತೆಗೆ ಯತ್ನಾಳ್ ಅವರು ಮತ್ತೆ ಕಾಣಿಸಿಕೊಂಡಿದ್ದಾರೆ. ರಮೇಶ್ ಜಾರಕಿಹೊಳಿ, ಯತ್ನಾಳ್ ಸೇರಿದಂತೆ ಹಲವರು ಈ ಸಭೆ ನಡೆಸ್ತಾ ಇದ್ದು, ಬಿಜೆಪಿಯಿಂದ 6 ವರ್ಷಗಳ ಕಾಲ ಯತ್ನಾಳ್ ಸದ್ಯ ಉಚ್ಚಾಟನೆಯಾಗಿದ್ದಾರೆ. ವಿಜೇಂದ್ರ ರಾಜ್ಯಾಧ್ಯಕ್ಷರಾದ್ರೆ ಹೊಸ ಪಕ್ಷ ಕಟ್ತೀನಿ ಅಂತ ಯತ್ನಾಳ್ ಹೇಳಿದ್ರು. ಇದೀಗ ರೆಬಲ್ಸ್ ಬಣದ ಮೂಲಕ ಮತ್ತೆ ಹೈಕಮಾಂಡ್ಗೆ ಒತ್ತಾಯ ಏನಂತ, ವಾಪಸ್ ಸೇರಿಸ್ಕೊಳ್ಳಿ ಪಕ್ಷಕ್ಕೆ ಅಂತ. ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಮಾಡದಂತೆ ಹೈಕಮಾಂಡಿಗೆ ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರಂತೆ. ಓಕೆ, ಇದು ವರ್ಕ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ.
ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಬಿಜೆಪಿಲಿ ಅಸಮಾಧಾನಿತರ ಟೀಮ್ ಅಂತ ಇತ್ತಲ್ಲ, ಅವರು ಮತ್ತೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ರೆಬಲ್ಸ್ ಬಣದ ಜೊತೆಗೆ ಯತ್ನಾಳ್ ಮತ್ತೆ ಕಾಣಿಸ್ಕೊಂಡಿದ್ದಾರೆ. ಅಂದ್ರೆ ಅವ್ರ ಟೀಮ್ ಜೊತೆ ಅವರಿದ್ದಾರೆ, ಬಟ್ ಅವ್ರು ಬಿಜೆಪಿ ಅವರಲ್ಲ. ಈಗ ಅವ್ರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕವನ ನೀಡ್ತಾರೆ. ಕವನ, ಏನಾಗ್ತಾ ಇದೆ ಬಿಜೆಪಿಯಲ್ಲಿ? ಮನೆಯೊಂದು ಮೂರು ಬಾಗಿಲು ಮತ್ತೆ ಮುಂದುವರಿತಾ ಇದೆ. ಏನು ರೆಬಲ್ಸ್ ಟೀಮ್ ಅವರ ಪ್ಲಾನ್ ಏನಿರ್ಬೋದು, ಏನಾಗ್ಬೋದು?
ವಿದ್ಯಾ, ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಅನ್ನುವಂತಹ ಚರ್ಚೆಗಳು ಏನಾಗ್ತಾ ಇದೆಯೋ, ಇತ್ತ ಬಿಜೆಪಿಯಲ್ಲೂ ಎಲ್ಲೋ ಒಂದ್ ಕಡೆ ನವೆಂಬರ್ ಕ್ರಾಂತಿ ಅನ್ನುವಂತಹ ಮುನ್ಸೂಚನೆಗಳು ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ 15 ದಿನಗಳಿಂದಲೂ ಕೂಡ ರೆಬಲ್ ನಾಯಕರು ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ. ಇದರ ಜೊತೆಗೆ ಎಂದೂ ಕೂಡ ಅಂದ್ರೆ ಯತ್ನಾಳ್ ಅವರು ಉಚ್ಚಾಟನೆ ಆದ ನಂತರ ಎಲ್ಲೂ ಕೂಡ ರೆಬಲ್ ನಾಯಕರ ಜೊತೆ ಕಾಣಿಸ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಇನ್ನೇನು ರಾಜ್ಯಾಧ್ಯಕ್ಷರ ಆಯ್ಕೆ ಸನ್ನಿಹಿತ ಆಗ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಮತ್ತೆ ರೆಬಲ್ ನಾಯಕರು ಯತ್ನಾಳ್ ಅವರ ಜೊತೆ ಕಾಣಿಸ್ಕೊಂಡಿರುವಂತದ್ದು. ಪರೋಕ್ಷವಾಗಿ ಬೇರೆ ಬೇರೆ ಕಡೆ ಗುಪ್ತ ಸಭೆಗಳನ್ನ ಮಾಡ್ತಾ ಇದ್ದಂತಹ ರೆಬಲ್ ನಾಯಕರು ಇವತ್ತು ಬಹಿರಂಗವಾಗಿ ಯತ್ನಾಳ್ ಜೊತೆ ಕಾಣಿಸ್ಕೊಂಡಿದ್ದಾರೆ. ಅಂದ್ರೆ ಈಗಾಗ್ಲೇ ಯತ್ನಾಳ್ ಅವರು ಹೇಳ್ತಾ ಇದ್ರು, ನಾನು ಹೊಸ ಪಕ್ಷವನ್ನ ಕಟ್ತೇನೆ ಅನ್ನುವಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ರೆಬಲ್ ನಾಯಕರು ಯತ್ನಾಳ್ ಅವ್ರ ಜೊತೆ ಕಾಣಿಸೋದ್ರ ಮೂಲಕ ಹೊಸ ಪಕ್ಷ ಕಟ್ಟೋದ್ರ ಮುನ್ಸೂಚನೆಯನ್ನ ಏನಾದ್ರು ನೀಡಿದ್ರ, ಇದರ ಜೊತೆಗೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗದಿದ್ರೆ ಯಾವ ರೀತಿಯಾಗಿ ನಾವು ಮುಂದುವರಿಬೇಕು, ಹೊಸ ಪಕ್ಷದತ್ತ ಮುಖ ಮಾಡ್ಬೇಕಾ ಅಥವಾ ರಾಜ್ಯಾಧ್ಯಕ್ಷರನ್ನ, ಯಾಕಂದ್ರೆ ಈಗಾಗಲೇ ಆಯ್ಕೆ ಆಗಿಲ್ಲ. ಸೊ ಹೀಗಾಗಿ ಹೈಕಮಾಂಡ್ಗೆ ಯಾವ ರೀತಿಯಾಗಿ ಒತ್ತಡವನ್ನ ಹಾಕ್ಬೋದು, ಇಲ್ಲಿರುವಂತಹ ಸಂಘಟನೆ ಆಗಿರ್ಬೋದು, ಎಲ್ಲದರ ಅಂದ್ರೆ ಸರ್ಕಾರದ ವಿರುದ್ಧ ಹೋರಾಟ ಆಗಿರ್ಬೋದು, ಇದೆಲ್ಲದರ ವಿಚಾರವನ್ನ ಕೂಡ ಹೈಕಮಾಂಡ್ಗೆ ಮನದಟ್ಟು ಮಾಡುವಂತಹ ಕೆಲಸಕ್ಕೆ ಮುಂದಾಗೋಣ ಅನ್ನುವಂತಹ ಚರ್ಚೆ ಕೂಡ ಈ ಒಂದು ಸಭೆಯಲ್ಲಿ ಆಗಿರುವಂತದ್ದು. ವಿದ್ಯಾ.
ಧನ್ಯವಾದ ಕವನ ಡೀಟೇಲ್ಸ್ಗೆ. ಮುಂದಿನ ಸಿಎಂ ಮಲ್ಲಿಕಾರ್ಜುನ್ ಖರ್ಗೆ ಎಂಬ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಯತ್ನಾಳ್ ಸ್ಟೇಟ್ಮೆಂಟ್ಗೆ ಶಾಸಕ ನರೇಂದ್ರ ಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಯತ್ನಾಳ್ಗೂ ನಮ್ಮ ಪಕ್ಷಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಯತ್ನಾಳ್ ಯತ್ನಾಳಾಗಿಯೇ ಇರಬೇಕು, ಕಿತ್ನಾಳ್ ಆಗಬಾರದು. ಬಾಗಲಕೋಟೆಯಲ್ಲಿ ಶಾಸಕ ನರೇಂದ್ರ ಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಯತ್ನಾಳ್ ಯತ್ನಾಳಾಗೆ ಉಳ್ಕೊಳ್ಳಿ, ಕಿತ್ನಾಳ್ ಆಗಬಾರ್ದು. ನಮ್ಮ ಪಕ್ಷದಲ್ಲಿ ಏನ್ ಆಗು ಹೋಗು ಆಗುತ್ತೆ, ಏನ್ ಬದಲಾವಣೆ ಮಾಡ್ಬೇಕು, ಯಾರು ಯತ್ನಾಳ್ ಅದ್ರ ಬಗ್ಗೆ ಮಾತಾಡಕ್ಕೆ? ಅವ್ರ ಪಕ್ಷದಲ್ಲೇ ಅವ್ರನ್ನ ಕಿತ್ತಾಕಿದ್ದಾರೆ. ಅವ್ರ ಪಕ್ಷದಲ್ಲೇ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಮಾತು ಒಂದ್ ಸಾಸಿವೆ ಕಾಳಷ್ಟು ನಡೀಲಿಲ್ಲ, ಕಿತ್ತು ಹಾಕಿದ್ದಾರೆ, ಪಕ್ಷದಿಂದ ಒದ್ದೋಡ್ಸಿದ್ದಾರೆ. ಇವ್ರು ಯಾರೀ ನಮ್ಮ ಪಕ್ಷದ ಬಗ್ಗೆ ಮಾತಾಡಕ್ಕೆ? ಯತ್ನಾಳ್ ಯತ್ನಾಳಾಗಿರ್ರಿ, ನೀವು ಕಿತ್ನಾಳ್ ಆಗ್ಬಿಡ್ರಿ ಅಂತ ನರೇಂದ್ರ ಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ MLA.
ನಾನು ಹೇಳಿದ್ನಲ್ಲ, ನಾನು ಯಾವ ಗುರುತರ ಯತ್ನಾಳ್ಗೂ ನಮ್ಮ ಪಕ್ಷಕ್ಕೂ ಸಂಬಂಧ.
ಇಲ್ಲ ಸರ್, ಇಲ್ಲ ಸರ್. ಯತ್ನಾಳ್ ಅವ್ರು ಹೇಳಿದ್ದಾರೆ ಸರ್, ಯತ್ನಾಳ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆಗ್ತಾರೆ ಅಂತ ಹೇಳಿದ್ದಾರೆ.
ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ವಿಜಾಪುರಕ್ಕೆ ಸಂಬಂಧಿತ ಕಾರ್ಯಕ್ರಮದಲ್ಲಿ ಹೇಳ್ತಿದ್ದೀನಿ, ಯತ್ನಾಳ್ ಅವರು ನನಗೆ ಆತ್ಮೀಯರು ಕೂಡ. ಆದ್ರೆ ಯತ್ನಾಳ್ ಅವ್ರಿಗೆ ಮೊದಲು ಹೇಳಿದ್ದೀನಿ, ವಿಧಾನಸಭೆಯಲ್ಲೂ ಹೇಳ್ತೀನಿ, ಯತ್ನಾಳ್ ಯತ್ನಾಳಾಗೇ ಇರ್ಬೇಕು, ಕಿತ್ನಾಳ್ ಆಗ್ಬಾರ್ದು.
ನಾನು ಹೇಳಿದ್ನಲ್ಲ, ನಾನು ಯಾವ ಗುರುತರ ಯತ್ನಾಳ್ಗೂ ನಮ್ಮ ಪಕ್ಷಕ್ಕೂ ಸಂಬಂಧ. ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ವಿಜಾಪುರಕ್ಕೆ ಸಂಬಂಧಿತ ಕಾರ್ಯಕ್ರಮದಲ್ಲಿ ಹೇಳ್ತಿದ್ದೀನಿ. ಯತ್ನಾಳ್ ಅವರು ನನಗೆ ಆತ್ಮೀಯರು ಕೂಡ. ಆದ್ರೆ ಯತ್ನಾಳ್ ಅವ್ರಿಗೆ ಮೊದಲು ಹೇಳಿದ್ದೀನಿ, ವಿಧಾನಸಭೆಯಲ್ಲೂ ಹೇಳ್ತೀನಿ, ಯತ್ನಾಳ್ ಯತ್ನಾಳ್ ಆಗೇ ಇರ್ಬೇಕು, ಕಿತ್ನಾಳ್ ಆಗ್ಬಾರ್ದು. ನಾನು ಹೇಳಿದ್ನಲ್ಲ, ನಾನು ಯಾವ ಗುರುತರ ಯತ್ನಾಳ್ಗೂ ನಮ್ಮ ಪಕ್ಷಕ್ಕೂ ಸಂಬಂಧ. ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ವಿಜಾಪುರಕ್ಕೆ ಸಂಬಂಧಿತ ಕಾರ್ಯಕ್ರಮದಲ್ಲಿ ಹೇಳ್ತಿದ್ದೀನಿ. ಯತ್ನಾಳ್ ಅವರು ನನಗೆ ಆತ್ಮೀಯರು ಕೂಡ. ಆದ್ರೆ ಯತ್ನಾಳ್ ಅವ್ರಿಗೆ ಮೊದಲು ಹೇಳಿದ್ದೀನಿ, ವಿಧಾನಸಭೆಯಲ್ಲೂ ಹೇಳ್ತೀನಿ, ಯತ್ನಾಳ್ ಯತ್ನಾಳ್ ಆಗೇ ಇರ್ಬೇಕು, ಕಿತ್ನಾಳ್ ಆಗ್ಬಾರ್ದು.
ಈಗ ಬ್ರೇಕ್, ವಾಪಸ್ ಬೇಗ ಬರ್ತೀವಿ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ 18 ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಇಳೀತಿದೆ ಚಿನ್ನದ ರೇಟು, ಡಿಮ್ಯಾಂಡಿಗೂ ಬಿತ್ತ ಏಟು. ಕಮ್ಮಿ ಆದ್ರೆ ಎಷ್ಟಾಗುತ್ತೆ ಬಂಗಾರದ ಬೆಲೆ? ಫ್ಯೂಚರ್ ಗೋಲ್ಡ್ ಆಗುತ್ತಾ ಥಳ ಥಳ ಬೆಳ್ಳಿ? ಬಂಗಾರದ ಏಟು ವೀಕ್ಷಿಸಿ ಸಂಜೆ 6:30ಕ್ಕೆ. ಗಾಯಬ್ ಆಗ್ತಾರೆ ರಿಷಬ್, ಎಲ್ಲಿ ಹೋಗ್ತಾರೆ ಗೊತ್ತಾ? ವದಂತಿ ಬೇಡ, ಟಾಕ್ಸಿಕ್ ರಿಲೀಸ್ ನಲ್ಲಿ ನೋ ಚೇಂಜಸ್. ಕಳ್ಳ ಪೊಲೀಸ್ ಜೊತೆ ಕೃಷ್ಣನ ಆಟ, ಬ್ರ್ಯಾಟ್ ಬೊಂಬಾಟ್.
ರಜನಿ ಕಮಲ್ ಕಥೆ, ಪ್ರಭಾಸ್ ಪವನ್ ಜೊತೆ Loki. Weekend visual guarantee picture ವೀಕ್ಷಿಸಿ ಸಂಜೆ 7:30ಕ್ಕೆ.
Welcome back. Ballari ಜಿಲ್ಲೆಯಲ್ಲಿ ಮಹಾ ಅಕ್ರಮ ದಂಧೆಯೇ ನಡೀತಾ ಇದೆ. ಪೊಲೀಸರು ಮತ್ತು ಗಣಿ ಇಲಾಖೆ ಅಧಿಕಾರಿಗಳೇ ದಂಧೆಯಲ್ಲಿ ಶಾಮೀಲಾಗಿದ್ದಾರೆ. ಬಿಲ್ಲು ಮತ್ತು ಪರ್ಮಿಟ್ ಇಲ್ಲದೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಅದಿರು ಅಕ್ರಮ ಸಾಗಾಟ ಆಗ್ತಾ ಇದೆ. ಪೊಲೀಸರು ಮತ್ತು ಗಣಿ ಇಲಾಖೆ ಅಧಿಕಾರಿಗಳೇ ದಂಧೆಗೆ ಹಾಗಾದ್ರೆ ಕುಮ್ಮಕ್ಕು ನೀಡಿದ್ರ? ಸಾವಿರಾರು ಟನ್ಗೂ ಅಧಿಕ ಅದಿರು ಅನುಮಾನಾಸ್ಪದವಾಗಿ ಡಂಪಿಂಗ್ ಆಗ್ತಾ ಇದೆ. ತೋರಣಗಲ್ನ ಬನ್ನಿಹಟ್ಟಿ ರೈಲ್ವೆ ಕ್ರಾಸಿಂಗ್ ಬಳಿ ಕಬ್ಬಿಣದ ಅದಿರು ಡಂಪಿಂಗ್ ಆಗಿದೆ. ಸಂಡೂರು ತಾಲೂಕಿನ ತೋರಣಗಲ್ನ ಬನ್ನಿಹಟ್ಟಿ ಇದು. ಇಲ್ಲಿ ರೈಲ್ವೆ ಕ್ರಾಸಿಂಗ್ ಲಿಂಗದಹಳ್ಳಿಗೆ ಹೋಗುವ ದಾರಿ ಪಕ್ಕದಲ್ಲಿ ಸಾವಿರಾರು ಟನ್ ಅದಿರು ಪತ್ತೆಯಾಗಿದೆ. ರೈಲ್ವೆ ಇಲಾಖೆಗೆ ಸೇರಿದ ಸ್ಥಳದಲ್ಲಿ ಸುಹಾನ್ ಕಂಪನಿಗೆ ಸೇರಿದ ಅದಿರು ಇದು. ಪರ್ಮಿಟ್ ಇಲ್ಲದೆ ನೂರಾರು ಲಾರಿಗಳ ಮೂಲಕ ಅದಿರು ಸಾಗಾಟ ಮಾಡ್ತಾ ಇದ್ದಾರೆ. ಎಗ್ಗಿಲ್ಲದೆ ಅದಿರು ಸಾಗಾಟ ಆದ್ರೂ ಕೂಡ ಅಧಿಕಾರಿಗಳು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿದ್ದಾರೆ. ಅಕ್ರಮ ಡಂಪಿಂಗ್ ಯಾರ್ಡ್ಗೆ ಬಳ್ಳಾರಿಯ DMG ಅಧಿಕಾರಿಗಳು ಈಗ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಕ್ರಮದಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ಹಾಗಾಗಿ ಇವೆಲ್ಲವೂ ಕೂಡ ಎಗ್ಗಿಲ್ಲದೆ ನಡೀತಾ ಇದೆಯಾ ಗೊತ್ತಿಲ್ಲ, ತನಿಖೆ ಆಗ್ಬೇಕು ಇನ್ನು ಮುಂದಕ್ಕೆ. ಬಳ್ಳಾರಿಯಲ್ಲಿ ಆಗ್ತಾ ಇರುವ ಅಕ್ರಮ ದಂಧೆ ಇದು. ಪೊಲೀಸರು ಮತ್ತು ಗಣಿ ಇಲಾಖೆ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿರುವ ಅನುಮಾನ ಸದ್ಯ ಕಾಡ್ತಾ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಲಿಂಗದಳ್ಳಿಗೆ ಹೋಗುವ ದಾರಿ ಪಕ್ಕದಲ್ಲಿ ಸಾವಿರಾರು ಟನ್ ಅದಿರುಗಳು ಪತ್ತೆಯಾಗಿದೆ. ಇದು ಅಧಿಕ ರೈಲ್ವೆ ಇಲಾಖೆಗೆ ಸೇರಿದ ಸ್ಥಳದಲ್ಲಿ ಸುಹಾನ್ ಅನ್ನುವ ಕಂಪನಿಗೆ ಸೇರಿದ ಅದಿರು ಈಗ ಪತ್ತೆಯಾಗಿರೋದು. ಅಧಿಕಾರಿಗಳು ಕಣ್ಣಿದ್ದು ಕುರುಡ್ರಾದ್ರು ಅನ್ನುವ ಪ್ರಶ್ನೆ ಇದೆ. ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ಯಾರು ಯಾಕೆ ರೈಡ್ ಮಾಡಿಲ್ಲ? ಯಾರು ಯಾಕೆ ಇದನ್ನಿಲ್ಲಿ ತನಕ ಸೀಸ್ ಮಾಡೋ ಕೆಲಸ ಮಾಡಿಲ್ಲ? ಸಹಜವಾಗಿ ಕಾಡೋ ಪ್ರಶ್ನೆ. ಅಧಿಕಾರಿಗಳು ಪೊಲೀಸರು ಕೂಡ ಶಾಮೀಲಾಗಿ ಇವರಿಗೆ ಕುಮ್ಮಕ್ಕು ಅಥವಾ ಸಪೋರ್ಟ್ ಮಾಡ್ತಾ ಇದ್ದಾರ ಅಂತ ಇನ್ ಮುಂದಕ್ಕಷ್ಟೇ ಇದು ಬಯಲಿಗೆ ಬರಬೇಕಾಗಿದೆ.
ರಾಂಗ್ ಬನ್ನಟ್ಟಿ ರೈಲ್ವೆ ಯಾರ್ಡಿನಲ್ಲಿ ಸುವನ್ ಸ್ಟೀಲ್ಸಿಂದ ಮಾಂಡವಿ ಪೈಲಟ್ಸಿಗೆ ಮೆಟಲ್ ಹೋಗ್ತಾ ಇದೆ.
ಪ್ಲೇಸ್ ಎಲ್ಲಿ ಸರ್, ಎಕ್ಸಾಕ್ಟ್ ಪ್ಲೇಸ್?
ಅದರಲ್ಲಿ ಯಾರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಇಲ್ಲೀಗಲ್ ಅಂತ ಹೇಳಿದ್ದಾರೆ. ಬಟ್ ಎಲ್ಲರೂ ಬಂದುಬಿಟ್ಟು ವೆರಿಫೈ ಮಾಡಿಬಿಟ್ಟು ಎಲ್ಲ ಲೀಗಲ್ ಅಂತೇಳಿ ಪರಿಶೀಲನೆ ಮಾಡಿ ಕೊಟ್ಟಿದ್ವಿ. 4000 ಟನ್, 4000 ಟನ್,
4,000. ಟೋಟಲ್ ಎಷ್ಟು ಟ್ರಿಪ್ಸ್ ಇದ್ದಾವೆ? ಎರಡು?
205 ಟ್ರಿಪ್ ಸಿಟಿ.
ಹಾಂ, ಎಲ್ಲ ಲೀಗಲ್ ಆಗಿದೆ.
ಎಲ್ಲ ಲೀಗಲ್ ಆಗಿ.
ಯಾವುದು
ಇಲ್ಲೇ ರೀಸನ್ ಏನಕ್ಕೆ ಇಲ್ಲೇ ಹಾಕ್ಲಿಕ್ಕೆ ಅದು?
ಇಲ್ಲಿ ಆಗಲಿಕ್ಕೆ ಆದರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ರೈಲ್ವೆ ಅವ್ರ ಪರ್ಮಿಷನ್ ತೊಗೊಂಡ್ಬಿಟ್ಟು ಅವ್ರದ್ದೇ ಆ್ಯಡ್ ಆಗಿದ್ದಕ್ಕೋಸ್ಕರ ಇಲ್ಲೊಂದು 50 ಟ್ರಿಪ್ಪು ಬೆಳಗ್ಗೆನೇ ಬಂದಿದ್ದು ಗಾಡಿಗಳು, ಅವು ಇಲ್ಲಿ ಅನ್ಲೋಡ್ ಮಾಡಿಸಿದ್ವಿ. ಮತ್ತು ಮಧ್ಯಾಹ್ನದಿಂದ ಅಲ್ಲೇ ಅನ್ಲೋಡ್ ಆಗಿದ್ದಾವೆ. ಮತ್ತು ಅದನ್ನು ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗ್ತಾ ಇದ್ವಿ.
ಜಾಗದಲ್ಲೇ ಇದು ಮಾಡ್ತಾರೆ.
ಅವ್ರು ರೈಲ್ವೆ ಜಾಗದಲ್ಲೇ ಮಾಡಿದ್ವಿ.
ಆಗಬಾರ್ದು ಅನ್ನೋದು ಇದೆ.
ಟ್ರಾಫಿಕ್ ಸಮಸ್ಯೆ ಆಗಬಾರ್ದು ಅಂತೇಳಿ ಇಲ್ಲಿ ಮಾಡ್ತೀವಿ.
ನೀವು
ಇಲ್ಲಿ ಅವರೇ ಸೂಚನೆ ಮಾಡಿದ್ದು, ಹಾಂ, ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾಯಿದೆ, ಗಾಡಿ ಅಲ್ಲಿ ಹಾಕ್ಕೊಳ್ರಿ, ಮೆಟ್ರಲ್ ಹಾಕ್ಕೊಳ್ಳಿ. ರಾಂಗ್ ಏನು.
ಪ್ಲೇಸ್ ಯಾವುದು ಸರ್?
ಪೊಲೀಸ್ ಇನ್ಫಾರ್ಮೇಷನ್ ಪ್ರಕಾರ ನಾವಿಲ್ಲಿ ಚೆಕ್ ಮಾಡೋದಕ್ಕೆ ಅಂತ ಬಂದ್ವಿ. ಡಾಕ್ಯುಮೆಂಟ್ಗಳನ್ನೆಲ್ಲ ವೆರಿಫೈ ಮಾಡಿದ್ವಿ. ಇದೆಲ್ಲ ಜಿನ್ಯನ್ ಇದೆ. ಹಾಗೆ ಇದನ್ನ ಮತ್ತೆ ದಾಸ್ತಾನನ್ನೆಲ್ಲ ಪರಿಶೀಲನೆ ಮಾಡ್ತೇವೆ.
ಎಲ್ಲ ಕರೆಕ್ಟ್ ಲೀಗಲ್ ಆಗಿದೆ.
ಲೀಗಲ್ ಆಗಿದೆ.
ಯಾವುದು ಮೇಡಮ್ ಅದು ಕಂಪನಿ?
ಸುಹಾನ್ ಕಂಪ್ನಿಯಿಂದ ಬಂದಿರುವಂಥದ್ದು, ಸುಹಾನ್
ಹಾಂ.
ಎಷ್ಟು
ಸ್ಟೀಲ್ಸ್ ಪ್ರೈವೇಟ್ ಲಿಮಿಟೆಡಿಂದ. ಇದು ಮಾಂಡವಿ ರಿವರ್ ಪೆಲೆಟ್ ಪ್ಲಾಂಟ್ಗೆ ಹೋಗುವಂಥದ್ದು, ಬನ್ನಿಹಟ್ಟಿ ರೈಲ್ವೆ ಸೈಡ್ ಕಡೆಯಿಂದ ಹೋಗುವಂಥದ್ದು.
ಇಲ್ಲಿ ಯಾಕೆ ಇದು ಡಂಪ್ ಮಾಡಿದ್ರು ನೀವು?
ರೈಲ್ವೆ ರೇಕ್ ಮೂವ್ಮೆಂಟ್ ಆಗಬೇಕಾದ್ರೆ ರೈಲ್ವೆ ಸೈಡಲ್ಲಿ ತಂದು ಹಾಕೊಂಡಿರ್ತಾರೆ. ಈಗ ಅದಕ್ಕೆ ರೈಲ್ವೆ ಇಲಾಖೆಯವ್ರನ್ನೂ ನಾವು ಕೇಳಿದ್ವಿ, ಎಲ್ಲೋದ್ರು
ರೈಲ್ವೆ ಇಲಾಖೆ
ಅವರು ಅವ್ರ ಪ್ರಿಮಿಸಸಲ್ಲಿದೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ರೋಡು ರೇಕ್ ಪರ್ಮಿಷನ್ ಇದೆ. ಪೊಲೀಸ್ ಇನ್ಫಾರ್ಮೇಷನ್ ಪ್ರಕಾರ ನಾವಿಲ್ಲಿ ಚೆಕ್ ಮಾಡೋದಕ್ಕೆ ಅಂತ ಬಂದ್ವಿ. ಡಾಕ್ಯುಮೆಂಟ್ಗಳನ್ನೆಲ್ಲ ವೆರಿಫೈ ಮಾಡಿದ್ವಿ. ಇದೆಲ್ಲ ಜಿನ್ಯನ್ ಇದೆ. ಹಾಗೆ ಇದನ್ನ ಮತ್ತೆ ದಾಸ್ತಾನನ್ನೆಲ್ಲ ಪರಿಶೀಲನೆ ಮಾಡ್ತೇವೆ.
ಎಲ್ಲ ಕರೆಕ್ಟ್ ಲೀಗಲ್ ಆಗಿದೆ.
ಲೀಗಲ್ ಆಗಿದೆ.
ಯಾವುದು ಮೇಡಮ್ ಅದು ಕಂಪನಿ?
ಸುಹಾನ್ ಕಂಪ್ನಿಯಿಂದ ಬಂದಿರುವಂಥದ್ದು, ಸುಹಾನ್ ಸ್ಟೀಲ್ಸ್
ಹಾಂ.
ಎಷ್ಟು
ಪ್ರೈವೇಟ್ ಲಿಮಿಟೆಡಿಂದ. ಇದು ಮಾಂಡವಿ ರಿವರ್ ಪೆಲೆಟ್ ಪ್ಲಾಂಟ್ಗೆ ಹೋಗುವಂಥದ್ದು, ಬನ್ನಿಹಟ್ಟಿ ರೈಲ್ವೆ ಸೈಡ್ ಕಡೆಯಿಂದ ಹೋಗುವಂಥದ್ದು.
ಇಲ್ಲಿ ಯಾಕೆ ಇದು ಡಂಪ್ ಮಾಡಿದ್ರು ನೀವು?
ರೈಲ್ವೆ ರೇಕ್ ಮೂವ್ಮೆಂಟ್ ಆಗಬೇಕಾದ್ರೆ ರೈಲ್ವೆ ಸೈಡಲ್ಲಿ ತಂದು ಹಾಕೊಂಡಿರ್ತಾರೆ. ಈಗ ಅದಕ್ಕೆ ರೈಲ್ವೆ ಇಲಾಖೆಯವ್ರನ್ನೂ ನಾವು ಕೇಳಿದ್ವಿ, ಎಲ್ಲೋದ್ರು
ರೈಲ್ವೆ ಇಲಾಖೆ.
ಅವರು ಅವ್ರ ಪ್ರಿಮಿಸಸಲ್ಲಿದೆ ಅಂತ ಕನ್ಫರ್ಮ್ ಮಾಡಿದ್ದಾರೆ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ ವೆಂಕಟೇಶ್ ನೀಡಿದ್ದಾರೆ. ವೆಂಕಟೇಶ್, ಎಷ್ಟು ದಿನಗಳಿಂದ ಈ ಕಳ್ಳಾಟ ಆಗ್ತಾ ಇತ್ತು? ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಈಗ ಏನಾಯ್ತು ಅಲ್ಟಿಮೇಟ್ ಆಗಿ ಏನಾಯ್ತು?
ಹೌದು ವಿದ್ಯಾ, ಏನು ಬಳ್ಳಾರಿಯ ಸಂಡೂರಿನಲ್ಲಿ ಮತ್ತೆ ಅಕ್ರಮ ಅದಿರು ದಂಧೆ ಆರಂಭವಾಗಿದೆಯಾ ಅಂತಕ್ಕಂತ ಏನು ಕೂಗಿದೆ. ಅದು ಈಗ ಈ ಒಂದು ಪ್ರಕರಣದಿಂದ ಅದು ಸತ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಸಂಡೂರಿನ ಏನು ಬನ್ನಿಹಟ್ಟಿ ಕ್ರಾಸಿಂಗ್, ರೈಲ್ವೆ ಕ್ರಾಸಿಂಗ್ ಏನಿದೆ, ಆ ಕ್ರಾಸಿಂಗ್ ಹತ್ರ ಅನುಮಾನಾಸ್ಪದವಾಗಿ ಅದಿರನ್ ಡಂಪಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಸೊ ಏನು ಈ ಅದಿರೇನಿದೆ ಇದು ಅಕ್ರಮವಾಗಿ ತಂದು ಅಲ್ಲಿ ಡಂಪಿಂಗ್ ಮಾಡಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅಧಿಕಾರಿಗಳು ಆ ಒಂದು ಸ್ಥಳಕ್ಕೆ ದಾಳಿಯನ್ನ ಮಾಡಿದ್ರು. ಜೊತೆಗೆ ಏನು ರೈಲ್ವೆ ಇಲಾಖೆಗೆ ಸೇರಿದ ಸ್ಥಳದಲ್ಲಿ ಸುಹಾನ್ ಕಂಪನಿಗೆ ಸೇರಿದ ಅದಿರು ಸುಮಾರು 4,000 ಟನ್ಗೂ ಅಧಿಕ ಏನು ಅದಿರಿತ್ತು ಅಲ್ಲಿ ಡಂಪ್ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ದಾಳಿ ಮಾಡಿದ್ದಾರೆ. ಅದರ ಜೊತೆಗೆ ಈ 210ಕ್ಕೂ ಲಾರಿಗಳನ್ನ ತಪಾಸಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಆ ಭಾಗದಲ್ಲಿ ಅಂದ್ರೆ ಸಂಡೂರಿನ ಭಾಗದಲ್ಲಿ ಮತ್ತೆ ಅಕ್ರಮ ಅದಿರು ಸಾಗಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಏನು ಕೂಗಿತ್ತು, ಅದು ಈ ಒಂದು ಪ್ರಕರಣದಿಂದ ಸತ್ಯ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತವೆ. ಅಧಿಕಾರಿಗಳು ಕೂಡ ಕಂಡ್ರು ಕಾಣದಂತೆ ಜಾಣ ಕೂಡನ್ನ ಈಗ ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪವು ಕೇಳಿ ಬಂದಿರ್ತಕ್ಕಂಥದ್ದು. ಸ್ಥಳೀಯರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಏನು ಅಕ್ರಮ ಅದಿರು ದಂಧೆ ಏನಿತ್ತು ಅದು ಮತ್ತೆ ಸಣ್ಣದಾಗಿ ಆರಂಭವಾಗಿದೆ. ಅದನ್ನ ಕಡಿವಾಣ ಹಾಕ್ಬೇಕಾದಂತ ಅಧಿಕಾರಿಗಳೇ ಈ ರೀತಿಯಾಗಿ ಜಾಣಕೂಡತನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಿಲ್ಲಿಸ್ಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಈಗ ಸ್ಥಳೀಯರು ಮಾಡ್ತಕ್ಕಂಥದ್ದು ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. MLC CT Ravi ವಿರುದ್ಧ ಸವಿತಾ ಸಮಾಜ ಸಿಡಿದೆದ್ದಿದೆ. ಸವಿತಾ ಸಮಾಜದ ವಿರುದ್ಧ ಅವಹೇಳನ ಹೇಳಿಕೆಗೆ ಸಂಬಂಧಪಟ್ಟಂತೆ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ರು. ಸವಿತಾ ಸಮಾಜ ಮತ್ತು ಹಿಂದುಳಿದ ವರ್ಗದ ಸಮುದಾಯದಿಂದ ಪ್ರೊಟೆಸ್ಟ್ ಆಗಿದ್ದು, ನಿಷೇಧಿತ ಪದ ಬಳಕೆ ಮಾಡಿದ್ದಾರೆ. ಆ ವಿಡಿಯೋ ವೈರಲ್ ಆಗಿತ್ತು. ಚಿಕ್ಕಮಗಳೂರಿನ ಒಂದು ಮೆಡಿಕಲ್ ಕಾಲೇಜಿನ ವೀಕ್ಷಣೆಗೆ ಅಂತ ಹೋದ ಸಂದರ್ಭದಲ್ಲಿ ಫೋನಲ್ಲಿ ಆ ಕಾಲೇಜಿಗೆ ಸಂಬಂಧಪಟ್ಟ ವ್ಯಕ್ತಿಯ ಬಳಿ ಮಾತಾಡಬೇಕಾದ್ರೆ ಈ ಪದ ಬಳಕೆ ಆಗಿತ್ತು. ಈ ವಿಚಾರಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿ ತಕ್ಷಣವೇ ಸಿಟಿ ರವಿ ಕ್ಷಮೆಯಾಚಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಅವರು ಕ್ಷಮೆಯಾಚನೆ ಮಾಡಿದ್ದಾರೆ. ಆ ಭಾಗದಲ್ಲಿ ಆ ಸವಿತಾ ಸಮಾಜದ ಮುಖಂಡರು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ, ಆಮೇಲೆ ಅಲ್ಲಿ ಆ ಗುರುಗಳ ಫೋಟೋವನ್ನ ತಗೊಂಡೋಗಿ ಅವ್ರ ಮನೆ ಒಳಗಿಟ್ಟು ಪೂಜೆ ಕೂಡ ಮಾಡಿಸ್ಬಿಟ್ರು. ಅಂದ್ರೆ ಅವರು ಭಾರಿ ಚಾಣಕ್ಯ ಇದ್ದಾರೆ. ಇದು ಮತ್ತೆ ಹೈಪ್ ಆಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಅಥವಾ ಬೇರೆ ದಿಕ್ಕನ್ನ ಪಡೆದುಕೋಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಸಿಟಿ ರವಿ ಅವರು ಅದಕ್ಕೆ ಏನೇನು ತೇಪೆ ಹಚ್ಚೋ ಪ್ರಯತ್ನ ಮಾಡ್ಬೇಕು ಅದನ್ನ ಮಾಡಿದ್ದಾರೆ. ಬಟ್ ಸ್ಟಿಲ್ ಕೆಲವೊಂದು ಕಡೆ ಪ್ರೊಟೆಸ್ಟ್ಗಳು ಮುಂದುವರಿತಾ ಇದೆ. ನಿಷೇಧಿತ ಪದ ಬಳಕೆ ಮಾಡಿದ್ರು, ಈ ವಿಡಿಯೋ ವೈರಲ್ ಆಗಿತ್ತು. ಹಾಗಾಗಿ ಅವರ ನಾಲ್ಗೆ ಉದ್ದ ಬರ್ತಾ ಇದೆ, ಅದನ್ನು ಕಟ್ಟು ಮಾಡಬೇಕು, ಧಿಕ್ಕಾರ ಅವ್ರಿಗೆ ಅಂತ ಒಂದು ಪೋಸ್ಟರ್ ಅನ್ನ ಹಾಕಿ ಅಥವಾ ಬ್ಯಾನರ್ಗಳನ್ನ ಇಟ್ಕೊಂಡು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಪ್ರತಿಭಟನೆ ಮಾಡ್ತಿರೋ ವಿಚಾರ CT ರವಿಯವರು ನಮ್ಮ ಸಮುದಾಯಕ್ಕೆ ಏನು ನಿಷೇಧಿತ ಪದವನ್ನು ಬಳಕೆ ಮಾಡಿ ಬಳಸಿ ಬೋದಿದ್ದಾರೆ. ಆ ವಿಚಾರದ ಬಗ್ಗೆ ಇವತ್ತು ನಮ್ಮ ಜಿಲ್ಲಾದ್ಯಂತ ಅಲ್ಲ, ರಾಜ್ಯಾದ್ಯಂತನೂ ಕೂಡ ಕಲಬುರಗಿ, ಮೈಸೂರು ಎಲ್ಲ ಜಿಲ್ಲೆಗಳು ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ. ಯಾಕೆಂದರೆ CT ರವಿಯವರು ಒಬ್ಬ ಹಿಂದೂಪರ ಸಂಘಟನೆಗಾರರು, ಸಾಂಸ್ಕೃತಿಕ ಸಮುದಾಯದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ತಿಳಿದಂಥವ್ರು, ಒಬ್ಬ ವಿಧಾನ ಪರಿಷತ್ ಸದಸ್ಯರು, ಇವರೆಲ್ಲ ತಿಳಿದಂಥ ವ್ಯಕ್ತಿಗಳು. ಈ ಸಮುದಾಯದ ಒಡನಾಟದಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯವನ್ನು ನಿಂದಿಸಿ ಬೋದಿರೋದು ಇದು ಮೊದಲನೇ ವಿಚಾರ ಅಲ್ಲ, ಇದು ಎರಡನೇ ಸರಿ ಅವರು ಮಾತಾಡಿರುವಂಥದ್ದು. ಜೊತೆಗೆ ಯತ್ನಾಳ್ ಅವರು ಕೂಡ ಈ ಹಿಂದೆ ಸಾವಿರಾರು ಜನದ ಮುಂದೆ ಮಾತಾಡಿದ್ದಾರೆ. ನಮಗೆಲ್ಲ ನೋವು ಏನು ಅಂದರೆ, ಸವಿತಾ ಸಮಾಜದ ನಿಷೇಧಿತ ಪದವನ್ನು ತಿಳಿದಂಥವ್ರು ನೀವೆಲ್ಲರೂ ಕೂಡ ರಾಜಕೀಯ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯ.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಎಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
ಈ ಕರುನಾಡು ರುಚಿಗಳ ಬೀಡು. ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ. GRB ತುಪ್ಪ. ಮರಳು ಮರಳಾದ GRB ತುಪ್ಪ.